Hi hello friends, welcome back to my channel. ಇವತ್ತು ದಿಢೀರಂತ ಮಾಡುವ ಬೆಣ್ಣೆ ಚಕ್ಲಿ ಬಿಳಿ ಬಣ್ಣದ್ದು ಹೇಗೆ ಮಾಡೋದಂತ ನೋಡೋಣ. ಬಟರ್ ಮುರುಕು ಅಂತಲೂ ಕರೀತಾರೆ ಇದನ್ನು ಅಯ್ಯಂಗಾರ್ ಬೇಕ್ರಿಗಳಲ್ಲಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಹೇಗೆ ಮಾಡೋದು ನೋಡಿ, ಬಿಳಿ ಬಣ್ಣದಲ್ಲಿ ಕ್ರಿಸ್ಪಿಯಾಗಿ ಬಟರ್ ಹಾಕಿ ಮನೇಲಿರುವ ಅಕ್ಕಿ ಹಿಟ್ಟನ್ನು ಬಳಸಿ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಇದನ್ನು ದಿಢೀರಂತ ಮನೆಯಲ್ಲೇ ಮಾಡ್ಬೋದು. ಇದು ಪಕ್ಕಾ ಒಂದು ಅಯ್ಯಂಗಾರ್ ಬೇಕ್ರಿ ಸ್ಟೈಲಲ್ಲಿ ಇರುತ್ತೆ. ಹೇಗೆ ಮಾಡೋದು ಅಂದರೆ, ಇವಾಗ ಮೊದಲು 2 ಕಪ್ ಅಕ್ಕಿ ಹಿಟ್ಟಿಗೆ 1/4 ಕಪ್ ಉದ್ದಿನಬೇಳೆನ ಹುರ್ಕೊಬೇಕು. ಬಣ್ಣ ತುಂಬ ಕಲರ್ ಬರಬಾರ್ದು ಈ ಉದ್ದಿನಬೇಳೆ, ಜಸ್ಟ್ ಅರೋಮ ಬಂದ ತಕ್ಷಣ ಸ್ಟವ್ ಆಫ್ ಮಾಡಬೇಕು. ಉದ್ದಿನಬೇಳೆ ಗೋಲ್ಡನ್ ಬ್ರೌನ್ ಬಣ್ಣ ಬರಬಾರ್ದು, ಜಸ್ಟ್ ಕಲರ್ ಚೇಂಜ್ ಆದರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಮಿಕ್ಸಿ ಜಾರಿಗೆ ಹಾಕಿ ಪೌಡರ್ ಮಾಡ್ಕೊಬೇಕು. ನೋಡಿ, ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ನಾನು ಆಫ್ ಮಾಡಿ ಬಿಡ್ತಾಯಿದ್ದೀನಿ. ನೋಡಿ, ಈ ಥರ ಲೈಟಾಗಿ ಕಲರ್ ಬಂದ ತಕ್ಷಣ ಆಫ್ ಮಾಡಿಬಿಟ್ಟು ಇದನ್ನು ಪೌಡರ್ ಮಾಡ್ಕೊಳ್ಳೋಣ. ಫುಲ್ಲು ನೈಸಾಗಿ ಪೌಡರ್ ಮಾಡ್ಕೊಬೇಕು. ಹಿಟ್ಟು ತುಂಬ ನೈಸಾಗಿರಬೇಕು, ಆವಾಗಲೇ ಚೆನ್ನಾಗಿ ಬರುತ್ತೆ ಚಕ್ಲಿ. ನೋಡಿ, ಇವಾಗ ಫುಲ್ ನೈಸಾಗಿ ಇದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. 2 ಕಪ್ ಅಕ್ಕಿ ಹಿಟ್ಟಿಗೆ 1/4 ಕಪ್ ಆಗುವಷ್ಟು ಉದ್ದಿನ ಬೇಳೆನ ಹುರಿದ್ಬಿಟ್ಟು ಪುಡಿ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನೋಡಿ ಕಲಿಸ್ಕೊಳ್ಳೋಣ. ಇವಾಗ ಚಕ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. 2 ಕಪ್ ಹಾಕ್ಕೊತಾ ಇದ್ದೀನಿ. 2 ಕಪ್ ಅಕ್ಕಿ ಹಿಟ್ಟು ಅದೇ ಮೆಜರ್ಮೆಂಟಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. 1/4 ಕಪ್ ಆಗೋಷ್ಟು ಉದ್ದಿನಬೇಳೆ ಪೌಡರ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಎಳ್ಳು ಸೇರಿಸ್ಕೊಂಡಿದ್ದೀನಿ ಮತ್ತು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ಕಪ್ಪು ಎಳ್ಳಿದ್ರೆ ಕಪ್ಪು ಎಳ್ಳು ಕೂಡ ಸೇರಿಸ್ಕೊಬೋದು. ನಾನು ಬಿಳಿ ಎಳ್ಳು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನೋಡಿ, ಒಂದು 5 ಗ್ರಾಮ್ ಆಗೋಷ್ಟು ಬೆಣ್ಣೆ. ಇವಾಗ 10 ರುಪೀಸ್ ಪ್ಯಾಕೆಟ್ ಬರುತ್ತಲ್ಲ ಬೆಣ್ಣೆ, ಅಷ್ಟು ಬಟರ್ ಅಷ್ಟೇ ಸಾಕು ಫ್ರೆಂಡ್ಸ್. ಇನ್ನೇನು ನಾನು ಅಮೂಲ್ ಬಟರ್ ತೊಗೊಂಡಿದ್ದೀನಿ 10 ರುಪೀಸ್ದು. ಅದು ಒಂದು ಪೀಸ್ ಹಾಕಿ ಜಸ್ಟ್ ಜಿನುಗಿಸ್ಕೋಬೇಕು. ಬಟರ್ ಕಾಯಿಸ್ಕೋಬೇಡಿ, ಜಸ್ಟ್ ಮೆಲ್ಟ್ ಆದರೆ ಸಾಕು. ಮೆಲ್ಟ್ ಆದ ನಂತರ ಈ ಹಿಟ್ಟಿನ ಜೊತೆಗೆ ಈ ಥರ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಅರ್ಧ ಕಪ್ ಆದಷ್ಟು ಬಿಸಿನೀರನ್ನ ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಬಿಸಿ ಆಗೋಕೆ ಇಟ್ಟಿದ್ದೀನಿ. ಇವಾಗ ಫಸ್ಟ್ ಬೆಣ್ಣೆನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟಲ್ಲಿ ಬೆಣ್ಣೆ ಉಪ್ಪು ಇವೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಬಿಸಿನೀರನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಹಿಟ್ಟನ್ನು. ನೋಡಿ, ತಣ್ಣೀರಲ್ಲಿ ಚಕ್ಲಿ ಹಿಟ್ಟನ್ನು ಯಾವತ್ತೂ ಮಿಕ್ಸ್ ಮಾಡಬಾರ್ದು. ಬಿಸಿನೀರು ಅಥವಾ ಬೆಚ್ಚನೆ ನೀರಲ್ಲಿ ನೀವು ಮಿಕ್ಸ್ ಮಾಡಿದಾಗ ಹಿಟ್ಟು ಬೇಗ ಸಾಫ್ಟಾಗಿ ಆಗಲ್ಲ, ಮತ್ತು ಏನಂತ ಕ್ರಿಸ್ಪಿನೆಸ್ ಬೇಗ ಹೋಗಲ್ಲ ಬಿಸಿನೀರಲ್ಲಿ ನೀವು ಕಲಸಿದ್ರೆ. ಅದಕ್ಕೋಸ್ಕರ ನೋಡಿ, ಇವಾಗ ನಾನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ನೋಡಿ, ನೀವು ಈ ಥರ ಹಿಡಿದು ನೋಡಿದ್ರೆ ಚಪಾತಿ ಹಿಟ್ಟಿನ ಹದಕ್ಕೆ ಇರಬೇಕು ಇದು.
ಈಗ ನೋಡಿ, ಇದು ನೋಡಿ, ಈಗ ಹಿಡಿದು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸವರ್ಕೊಂಬಿಟ್ಟು ಈ ಥರ ಹಿಡಿದ್ಬಿಟ್ಟು ಈಗ ನಾವು ಚಕ್ಲಿಯ ಅಚ್ಚಲ್ಲಿ ಹಾಕಿ ನಾರ್ಮಲ್ ನೀವು ಹೇಗೆ ಚಕ್ಲಿ ಮಾಡ್ತೀರೋ ಆ ಥರ ಮಾಡ್ಬೋದು. ನಾನಿಲ್ಲಿ 3 ಸೌಟ್ ತೊಗೊಂಡಿದ್ದೀನಿ. ಈ ಥರ 3 ಸೌಟಲ್ಲಿ ಚಕ್ಲಿ ಹಿಟ್ಟನ್ನು ಬಂದು ಅದರೊಳಗೆ ಚಕ್ಲಿ ಹಿಟ್ಟು ಮಾಡ್ತೀವಲ್ಲ ಅದರೊಳಗೆ ಹಾಕಿಬಿಟ್ಟು ಸುತ್ತ ಎಣ್ಣೆ ಸವರಿದ್ದೀನಿ. ಹಾಕಿಬಿಟ್ಟು ಇದ್ರ ಒಂದು ಉಂಡೆ ಹಾಕಿಬಿಟ್ಟು ಮುಚ್ಚಿಬಿಟ್ಟು ಈ ಒಂದು ಅನ್ನದ ಕೈ ಇದೆಯಲ್ಲ ಅದ್ರ ಮೇಲೆ ಈ ಥರ ನಿಧಾನಕ್ಕೆ ಚಕ್ಲಿ ಶೇಪ್ನಲ್ಲಿ ಯಾವ ಶೇಪ್ನಲ್ಲಿ ಬೇಕೋ ನಿಮಗೆ ಆ ಶೇಪ್ನಲ್ಲಿ ಈ ಥರ ಹಾಕ್ಕೋಬೇಕು. ಚಕ್ಲಿನ ಹಿಟ್ಟನ್ನು ಎಲ್ಲ ಸ್ಪೂನಿಗೂ ಹಾಕಿದ್ದೀನಿ ನೋಡಿ ನಾನು. ಸಾರಿ, ಎಲ್ಲ ಸೌಟಿಗೂ ಹಾಕಿದ್ದೀನಿ ನೋಡಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಯ್ದಿದ್ದೀನಿ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಹಿಟ್ಟು ಹಾಕಿದಾಗ ಈ ಥರ ಮೇಲೆ ಬರಬೇಕು ನೋಡಿ. ಒಂದೊಂದೇ ನಾನು ಚಕ್ಲಿ ಹಾಕಿಟ್ಕೊಂಡಿದ್ನಲ್ಲ ಅದನ್ನು ಒಂದೊಂದೇ ಎಣ್ಣೆಲೆ ಹಾಕ್ಕೊತಾ ಇದ್ದೀನಿ. ಸಿಮ್ಮಲ್ಲೇ ಆದಷ್ಟು ಫ್ರೈ ಮಾಡಿ. ಇದು ಬಣ್ಣ ಫುಲ್ ಗೋಲ್ಡನ್ ಕಲರ್ ಬರಬಾರ್ದು. ಒಂದು ಸ್ವಲ್ಪ ಹೊತ್ತಿಗೆ ಫ್ರೈ ಆದಮೇಲೆ ನೀವು ತೆಗೆದು ಬಿಡಿ, ಅದು ಬೆಂದಿರುತ್ತೆ ನೋಡಿ. ಇವಾಗ ಲೈಟಾಗಿ ಬಣ್ಣ ತಿರುಗಿದ ತಕ್ಷಣವೇ ತೆಗೆದು ಬಿಡಿ, ಯಾಕಂದರೆ ಇದು ತುಂಬ ಬಣ್ಣ ಬಂದರೆ ಚೆನ್ನಾಗಿರುತ್ತೆ. ಬಟರ್ ಚಕ್ಲಿ ಆಗಿರೋದ್ರಿಂದ ಕಲರು ವೈಟ್ ಕಲರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಲೈಟಾಗಿ ಬಣ್ಣ ತಿರುಗ್ತಾ ಇದ್ದಂಗೆ ನಾನು ತೆಗೆದುಬಿಡ್ತೀನಿ ಇದನ್ನು. ಇವಾಗ ನೋಡಿ, ಇವಾಗ ತೆಗಿತಾ ಇದ್ದೀನಿ ನೋಡಿ. ಇವಾಗ ಫುಲ್ ಗೋಲ್ಡನ್ ಬ್ರೌನ್ ಬಂದಿಲ್ಲ ಇದು. ಜಸ್ಟ್ ಲೈಟಾಗಿ ಬಣ್ಣ ತಿರುಗಿದ ತಕ್ಷಣ ನಾನು ಪ್ಲೇಟಿಗೆ ತೆಗ್ದು ತೆಗ್ದು ಹಾಕ್ಕೊತಾ ಇದ್ದೀನಿ ನೋಡಿ. ಇದು ಎರಡನೇ ಸತಿ ಹಾಕಿದಂತಹ ಚಕ್ಲಿ ಇದು. ಎಲ್ಲದನ್ನು ತೆಗೆದು ನಾನು ಪ್ಲೇಟಿಗೆ ತೆಗೆದಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈವ್ನಿಂಗ್ ಸ್ನ್ಯಾಕ್ಸ್ಗೆ ದಿಢೀರಂತ ಬಟರ್ ಚಕ್ಲಿ ಮಾಡೋದಾಗಿದ್ದರೆ ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಒಂದು ಹೊಸ ಚಾನಲನ್ನು ಹೀಗೆ ಪ್ರೋತ್ಸಾಹಿಸಿ, ಹೀಗೆ ನನ್ನನ್ನು ಸಹಕರಿಸಿ ಫ್ರೆಂಡ್ಸ್. ಇದೇ ಥರ ನನ್ನ ಚಾನಲ್ ಪ್ರೋತ್ಸಾಹ ನೀಡಿ ನನ್ನ ಚಾನಲ್ಗೆ. ಧನ್ಯವಾದಗಳು ಫ್ರೆಂಡ್ಸ್. ಮತ್ತೊಮ್ಮೆ ಈ ಒಂದು ರೆಸಿಪಿನ ಮನೇಲಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ಹೇಗೆ ಬಂತು ಅಂತ ತಿಳಿಸಿ. ನಾನು ಸಹ ನಿಮಗೆ ರಿಪ್ಲೈ ಮಾಡ್ತೀನಿ. ಹೀಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸ್ಕಿಪ್ ಮಾಡಿದ ಹಾಗೆ ನೋಡಿದ್ರಿಂದ ನನ್ನ ಪೂರ್ತಿ ವಿಡಿಯೋ ಹೇಗೆ ಮಾಡಿದ್ದೀನಿ ಅಂತ ಗೊತ್ತಾಗುತ್ತೆ. ಈ ಒಂದು ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಇಷ್ಟವಾದಲ್ಲಿ ನನಗೂ ಸಂತೋಷ. ಧನ್ಯವಾದಗಳು ಫ್ರೆಂಡ್ಸ್. ಟಾಟಾ, ಬಾಯ್.